ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
538ನೇ ಕನಕದಾಸರ ಒಂದು ಜಯಂತಿಯನ್ನು ನಮ್ಮ ನಿಮ್ಮೆಲ್ಲರ ಈ ಮೂಲಕ ತಮ್ಮಲ್ಲಿ
ಅಲ್ಲಿ ಬನ್ನಿ ಶಂಕರ್, ಬನ್ನಿ.
ಕನಕದಾಸರು ಒಮ್ಮೆ ಆ ಶಾರದಾ ಮಾತೆಯಲ್ಲಿ ನಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಗ ಜ್ಞಾನಮ್ಮ ಅಮ್ಮ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಗ ನಾರಮ್ಮ ಕಾಶಿ ವಿದ್ಯೆಯವಲ್ಲ ರಮಣೀಯ ಬಲನಲ್ಲ ಭಾಷಿಗ ನಿವನಾರಮ್ಮ ತಂದೆ ಶ್ರೀ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಗ ನಾರಮ್ಮ.
ಹಾಕಿ ಸರ್.
ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣಿ ಶಶಿಮುಖದ ನಸುನಗೆಯ ಬಾವೆ ಎಸೆವ ಕರ್ಣದ ಮುತ್ತಿನ ನಸುವ ಸುಬಲ ಗುಣಶೀಲೆ ದೇವಿ ನಿಸಜಾಕ್ಷಿ ಕೀರ್ತನೆಯಲ್ಲಿ ಹರಿಯ ನಾಮಾಮೃತ ಕಿವಿಗೊದಗಿತು. ಹರಿಯ ದಾಸರು ಎನ್ನ ಬಂಧು ಬಳಗದವರಾದರು. ಹರಿಯ ಶ್ರೀಮುದ್ರೆಯವರು ಮುಕ್ತಿಯ ಮಾರ್ಗಕ್ಕೆ ಯೋಗ್ಯನಾದೆನು.
ದಕ್ಷಿಣ ಕಾಶಿ ನಂಜನಗೂಡು ನಂಜುಂಡೇಶ್ವರನ ಪವಿತ್ರ ಸ್ಥಾನ. ಈ ಪವಿತ್ರ ಸ್ಥಾನಕ್ಕೆ ಋಷಿಮುನಿಗಳು, ಭಗವತ್ಪಾದಕರು, ಆಧ್ಯಾತ್ಮಿಕ ಚಿಂತಕರು ಮತ್ತು ಸಂಸ್ಕೃತಿ ಚಿಂತಕರು ಬಹಳ ಮಂದಿ ಪಾದಾರ್ಪಣೆಯನ್ನು ಮಾಡಿ ಹೋಗಿದ್ದಾರೆ.
ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಪ್ರಮುಖವಾಗಿರ್ತಕ್ಕಂಥ ಇವತ್ತಿನ ಕೇಂದ್ರ ಬಿಂದು ಸಂತ ಕನಕದಾಸರು. ಆ ಒಂದು ಕಾಗಿನೆಲೆಯಿಂದ ನಂಜನಗೂಡಿಗೆ ಒಂದು 3 ವರ್ಷಗಳ ಕಾಲ ಇಲ್ಲಿ ಸಂಸ್ಕೃತ ಅಧ್ಯಯನವನ್ನು ಮಾಡಿ ನಂಜುಂಡೇಶ್ವರನ ಅದನ್ನ ಮುಂದೆ ಹೇಳ್ತಾರೆ ಯಾಕೆ ಬಂದರು ಏನು ಅಂತ ಮಾಡಿ ಅವರು ಪಾದಾರ್ಪಣೆ ಮಾಡಿ ಹೋಗಿರ್ತಕ್ಕಂಥ ಪವಿತ್ರ ಕ್ಷೇತ್ರ ನಂಜನಗೂಡು. ಕುರುಬ ಜನಾಂಗದ ಮೂಲ ದೇವರು, ಮೂಲ ಗುರು, ಗುರು ಶ್ರೀ ರೇವಣಸಿದ್ದೇಶ್ವರರು. ಆ ಗುರು ರೇವಣಸಿದ್ದೇಶ್ವರರು ನೆಲೆಸಿ ತಪಸ್ಸು ಮಾಡಿರ್ತಕ್ಕಂಥವಾಗ ನಮ್ಮ ಕಳಲೆಯ ಕೇಶವಮೂರ್ತಿಯವರ ರೇವಣ ಸಿದ್ದೇಶ್ವರ ದೇವಸ್ಥಾನ ಅಲ್ಲಿದೆ ಇವತ್ತು ಕಳಲೆಯಲ್ಲಿ. ಅದೊಂದು ಪ್ರಾಮುಖ್ಯತೆ. ಮತ್ತೊಂದು ಪ್ರಾಮುಖ್ಯತೆ, ನಂಜನಗೂಡಿನಲ್ಲಿ ಮಹರ್ಷಿ ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡಿದಂಥ ಪರಶುರಾಮರ ಸಾನ್ನಿಧ್ಯವೂ ಕೂಡ ಇಲ್ಲಿದೆ. ಅದರಿಂದಲೂ ಪವಿತ್ರವಾಗಿರ್ತಕ್ಕಂಥದ್ದು. ಮತ್ತೊಂದು ಹೇಳ್ತೇನೆ, ನೀವೆಲ್ಲ ಸಂತೋಷ ಪಡ್ತಕ್ಕಂಥ ವಿಚಾರ, ಇವತ್ತು ಕಾಗಿನೆಲೆ ಒಂದು ಬೃಹನ್ ಮಠವಾಗಿ ಬೆಳೆದಿದೆ. ಕನಕದಾಸರ ನಾಮಾಂಕಿತವನ್ನು ನೆನೆಸಿ ಉಳಿಸ್ತಕ್ಕಂಥ ಯುಗ ಯುಗಗಳಲ್ಲೂ ಪ್ರವರ್ತಕ್ಕಂಥ ಸಂಸ್ಥಾನ ಕಾಗಿನೆಲೆಯ ಮಹಾಸಂಸ್ಥಾನ. ಆ ಕಾಗಿನೆಲೆಯ ಪ್ರಥಮ ಗುರುವಾಗಿ ಹೋಗಿರ್ತಕ್ಕಂಥದ್ದು ನಂಜನಗೂಡು ಪ್ರಾಂತದ ಈ ಕಪಿಲಾ ನದಿಯ ನೀರನ್ನು ಕುಡಿದಿರ್ತಕ್ಕಂಥ ಬಾಲಕ ಪುಟ್ಟ ವೀರ ತಾರಕಾನಂದ ಮಹಾಸ್ವಾಮಿಗಳಾಗಿ ಹೋಗಿ ಇವತ್ತು ಕಾಗಿನೆಲೆಯ ಪೀಠವನ್ನು ಅಲಂಕರಿಸಿ, ಪ್ರಥಮ ಪೀಠವನ್ನು ಅಲಂಕರಿಸಿ ಅದನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ಈತನಿಗೆ ಬಿಟ್ಟು ಹೋಗಿದ್ದಾರೆ. ಇದು ನಮ್ಮ ಪವಿತ್ರ ಆದ ನಂಜನಗೂಡು. ಇನ್ನೂ ಒಂದು ಉತ್ತಮವಾಗಿ ಹೇಳ್ತಾ ಇದ್ದೇನೆ ನಾನು, ಇವತ್ತಿನ ದಿನ ಮಂತ್ರಾಲಯ ಬಹಳ ಪವಿತ್ರವಾದ ಕ್ಷೇತ್ರವಾಗಿರಬಹುದು. ಆದರೆ ಮಂತ್ರಾಲಯದಲ್ಲಿ ಪವಿತ್ರ ಕ್ಷೇತ್ರವನ್ನು ಉಂಟು ಮಾಡಿದಂತಹ ಬಾಲಕ ರಾಘವೇಂದ್ರರು ನಂಜನಗೂಡಿನವರು. ಇವತ್ತು ಕೂಡ ನೀವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ನಂಜನಗೂಡಿನ ರಾಘವೇಂದ್ರ ಮಠ ಅಂತ ಬರೆದೆ. ಮೊದಲ ಹೆಸರೇ ನಂಜನಗೂಡು. ನಂಜನಗೂಡಿನ ರಾಘವೇಂದ್ರರು ಮಂತ್ರಾಲಯ ಕಟ್ಟಿದ್ರು. ಪುಟ್ಟವೀರಕ ತಾರಕಾನಂದ ಸ್ವಾಮಿಗಳು ಪ್ರಥಮ ಗುರುಗಳಾಗಿ ಹೋಗಿ
ರಾಘವೇಂದ್ರ ಸರ್ ಅವರಿಗೆ ಈ ಒಂದು ಜಯಂತಿ ಕಾರ್ಯಕ್ರಮದ ಅಂಗವಾಗಿ ತುಂಬು ಹೃದಯದ ಸನ್ಮಾನವನ್ನು ನಡೆಸಲಾಗುತ್ತೆ. ಸನ್ಮಾನ ನಡೆಸ್ತಾ ಇರುವಂತಹ ಮಾನ್ಯ ಶಾಸಕರು ಹಾಗೂ ಎಲ್ಲ ಆಹ್ವಾನಿತರಿಗೆ ಈ ಮೂಲಕ ಅರ್ಪಿಸಿದ್ದೇನೆ.
ಅವರು ಜನಿಸಿದ ಕ್ಷಣದಲ್ಲಿ ಅವತ್ತಿನ ಪರಿಸ್ಥಿತಿ ತುಂಬ ಗಂಭೀರವಾಗಿತ್ತು. ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ ಸಾಕಷ್ಟಿದ್ದಂಥದ್ದು. ಅಂಥ ಸಂದರ್ಭದಲ್ಲಿ ಕನಕದಾಸರು ನಮ್ಮ ಸಮಾಜಕ್ಕೆ ಉತ್ತಮವಾದಂತಹ ಸಂದೇಶವನ್ನು ನೀಡಿ ಮಾನವೀಯತೆ, ಅಹಿಂಸೆ, ಸತ್ಯತೆ, ಅದೇ ರೀತಿ ಮುಖ್ಯವಾದಂತಹ ವಿಚಾರ ಜಾತ್ಯತೀತ ತತ್ವಗಳನ್ನು ನಮಗೆ ತಿಳಿಸಿ ಇಡೀ ಸಮಾಜಕ್ಕೆ ಸಾರಿ ಹೇಳಿ ಸಮಾಜದಲ್ಲಿ ಸುಧಾರಣೆಯನ್ನ ತಂದಂತಹ ಮಹಾನ್ ವ್ಯಕ್ತಿ. ಅವರ ಸ್ಮರಣೆಯನ್ನ ಇವತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೇವೆ. ಬಹು ಮುಖ್ಯವಾದಂತಹ ಅಂಶ, ಕನಕದಾಸರ ತತ್ವ ಸಿದ್ಧಾಂತಗಳನ್ನ ತಿಳಿದುಕೊಂಡು ಮೈಗೂಡಿಸ್ಕೊಂಡು ಅವರು ಹಾಕೊಟ್ಟಂತಹ ದಾರಿಯಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕಾಗ್ತದೆ. ದಿನನಿತ್ಯ ಕನಕದಾಸರ ತತ್ವಗಳನ್ನ ನೆನೆದು ನಾವು ನಮ್ಮ ಜೀವನವನ್ನ ಸಾಗಿಸ್ಬೇಕಾಗ್ತದೆ. ಆಗ ಮಾತ್ರ ಸಮಾಜದಲ್ಲಿ ನಾವು ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಹಲವಾರು ಚಿಂತಕರು, ಹಲವಾರು ಸಮಾಜ ಸುಧಾರಕರು ನಮ್ಮ ಸಮಾಜದಲ್ಲಿ ಜನಿಸಿ ಅವರ ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ಮುಂದುವರ್ಸ್ಕೊಂಡು ಹೋಗುವಂಥ ದೊಡ್ಡ ಜವಾಬ್ದಾರಿ ನಮ್ಮ ಮುಂದಿನ ಪೀಳಿಗೆ ಮೇಲೆ ಇರೋ ಅಂಥದ್ದು. ಈಗ ಗೌಡರು ಮಾತನಾಡ್ತಾ ಹೇಳಿದ್ರು, ಈಗಲೂ ಕೂಡ ಜಾತಿ ಅಸ್ಪೃಶ್ಯತೆ ಈಗಲೂ ಕೂಡ ಇದೆ ಅನ್ನೋದ್ರ ಬಗ್ಗೆ ಅವರು ತಿಳಿಸಿದ್ರು. ಗ್ರಾಮೀಣ ಭಾಗದಲ್ಲಿ ಮಾತ್ರ ಇದೆ ಅಂತ ಹೇಳಿದ್ರು, ಸಿಟಿನಲ್ಲೂ ಕೂಡ ಇರೋದನ್ನ ನಾವೆಲ್ಲೂ ಕೂಡ ನೋಡಿದ್ದೇವೆ. ನಮಗೂ ಕೂಡ ಹಲವಾರು ಯುವಕರು ನಮ್ಮ ಹತ್ರ ಕೂಡ ಬಂದು ಈ ವಿಚಾರ ಬಗ್ಗೆ ಪ್ರಸ್ತಾಪವನ್ನು ಆಗಾಗ ಮಾಡ್ತಾ ಇರ್ತಾರೆ. ಅದರಿಂದ ನಾವು ಸಮಾಜದಲ್ಲಿ ಬದಲಾವಣೆನ ತರಬೇಕು ಅಂತಂದ್ರೆ ಕನಕದಾಸರು, ಹಾಗೆ ಭಗವಾನ್ ಬುದ್ಧರು, ಬಸವಣ್ಣವರು, ಅಂಬೇಡ್ಕರ್ ಅವರು, ನಮ್ಮ ಸಮಾಜದಲ್ಲಿ ಹಲವಾರು ಚಿಂತಕರು ಸಮಾಜದಲ್ಲಿ ಸುಧಾರಣೆಯನ್ನ ಇವತ್ತು ತಂದಿದ್ದಾರೆ. ಅವರ ತತ್ವ ಸಿದ್ಧಾಂತಗಳೆಲ್ಲ ನಾವು ಮೈಗೂಡಿಸ್ಕೊಬೇಕಾಗ್ತದೆ, ಅವರ ದಾರಿನ ನಾವೆಲ್ಲ ಕೂಡ ಸಾಗಬೇಕಾಗ್ತದೆ.